ಹೇಳ್ರಿ.
ಬತ್ ನೋಡ್ರಿ ಗಾಡಿ ರೂಟಿಗೆ. ಏನಂದ್ರೆ ನೀವು 101 ಮಂದಿ ಕೌರವ್ರಿದ್ದರು ಒಂದೇ ವಾರಿಗೆ.
ಒಂದೇ ವಾರಿಗೆ.
ಕೌರವ್ರು ಪಾಂಡವ್ರ ಬತ್ತನ ತರಬದೇವ್ ನಾವು ಗಾಡಿ. ಯಾಕೆ ತರಬದೇವ್ ಗೊತ್ತದನ್ರಿ?
ಯಾಕೆ ಏನ್ ಅನ್ಸ್ಯದ?
ಧರ್ಮದ ಬಗ್ಗೆ ಒಂದು ಶ್ಲೋಕ ಹೇಳಿದ್ರು ನಮ್ಮ ಗುರೂಜಿ ಅವರು.
ಹೇಳ್ಯಾರಲ್ಲ.
ಹೇಳೋಕ್ಕಿಂತ ಈಗ ದಂಡಿಗೆ ಬಂದು ಹೇಳಿದ್ರು ನೋಡಿರ್ಲ, ಯಾರ್ಯಾಕೆ ವಚನ ಬಳಕೆ ಮಾಡೋಲೆಕ್ಕ ಒಂದು ಸ್ವಲ್ಪ ತಪ್ಪು ವಚನ ಆಯ್ತಂದ್ರ ನಾಗಪ್ಪ ಕೂತರು ನಾನು ತಲೆ ಕೇಳಂಗಿಲ್ಲ, ತಲೆ ಅಳಿಗಾಡ್ತದಂದ್ರ ಅವರು. ಹೌದಿಲ್ರ?
ಹೌದಲ್ಲ.
ಈ ಮಾತು ಇನ್ನೊಬ್ರಿಗೆ ಹೇಳಬೇಕಾದ್ರ ತಾವು ಅದರಂತೆ ಕರೆಕ್ಟ್ ನುಡಿಬೇಕಿಲ್ಲ
ಮತ್ತವರು ಶಿಕ್ಷಕರದಾರ, ಎಲ್ಲ ಸುಲದ ಬಾಯದ.
ಮಹಾರಾಜ್ರ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಂ ಅಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ. ತದಾತ್ಮ ನಾಮ ಅನ್ನೋದು ಬತ್ತೆ ನಿಮ್ಮ ಬಾಯಿಲೆ
ಏನಂದ್ರ ಇದ
ಮಕ್ಕೊಂಡ್ರಿ ನೀವು?
ಏನ್ ನಮ್ಮ ಮೊದಲೇ ಇವು ಕಲೀಲಾರ ಬಾಯಿ, ನಾವು ಎಲ್ಲ ಸುಮ್ ಗವಾಳ ಮಾಡಿ ಹೊಡೆಯವ್ರು ನಾವು. ನೀವು ಅಪ್ಪ ಯಾಕ್ಷನ್ದಾಗ ಮಾತಾಡೋರು.
ಆ್ಯಕ್ಚುಲ್ ಕರೆಕ್ಟ್ ಕಾನೂನು ಚೌಕಟ್ಟದಾಗ ಹಾಯ್ಬೇಕಾದ್ರ ನೀವು ಕರೆಕ್ಟ್ ನಡಿಬೇಕಲ್ಲಿ.
ನಾ ಹೇಳಿ, ಹುಚ್ಚಿಗೆ ಗಂಡ ಮನಿನೂ ಅಟ್ಟೆ ಇರ್ತದ, ತವ್ರ ಮನಿನೂ ಅಟ್ಟೆ ಇರ್ತದ.
ಹಾ, ಭಾಳ ಕಲ್ತ್ರಂದ್ರೆ ಹಿಂಗ ಆಗ್ತದ. ಇವರು ಗುರುಜಿಯವರು ಮಕ್ಕಳು ಕಲ್ತ್ರತ್ರಿ ಕಲ್ಯಾಣ. ಅವ್ವ ಅಪ್ಪಗ ಯಾನಲ್ಲತ್ರತ್ ಮಕ್ಕಳ ಕಲ್ಯಾಣ.
ಏನಂದ್ರತ್ತ?
ಅಪ್ಪೊಬ್ರು ಒಂದೇ ಮಗ ಅದನ, ಅವಾಗ ಅಪ್ಪ ಅನ್ನೋದತ್ತ ಅಪ್ಪಗ ಅವ್ವ ಅಲ್ಲಕ್ ಚಾಲು ಮಾಡ್ತತ್ ಮಗ.
ಏ ಹಂಗ್ಯಾಂಗ ಉರ್ಪಾಟ್ಲಿ ಹಂಗ
ಹೇ ಭಾಳ ಕಲ್ತ್ ಮಗ ಇರ್ಲಕ್ಕ ಅಪ್ಪೊಬ್ರ ಮಗ. ಏ ಹುಡುಗ ಹಂಗ ಅಲ್ಲೋ ಹಂಗ್ಯಾಕತ್ತೇನ, ಏ ನನಗೆ ಹಿಂಗಂದ್ರೆ ಚಂದ ಕಾಣಿಸ್ತದ ಅಂದತ್ತವ.
ಅಂದ.
ಅವಾಗ ಅಪ್ಪ ಅನ್ನೋದು ಅಪ್ಪಗ ಅವ್ವ ಅನ್ನೋದು. ನಮ್ಮ ಈ ಜಾಲಾಳ ಕಮಿಟಿಯವ್ರು ಬಂದ್ರತ್ತ ಅವ್ರ ಮನೆಗೆ.
ಹಾ
ಈ ಪಟ್ಟಿ ಪಿಟ್ಟಿ ಒಳೆ ಮಾಡೋದು ಇರ್ತದ. ಏ ಹುಡುಗ ನಿಮ್ಮ ಅಪ್ಪ ಏನ್ ಮಾಡ್ಲತ್ತನೋ ಅಂತ ಕೇಳಿದ್ರತ್ ಬಂದು.
ಹಾ,
ಅಪ್ಪ ರೊಟ್ಟಿ ಮಾಡ್ಲತ್ತನ್ರಿ ಅಂದತ್ತವ. ಅದು ನಿಮ್ಮ ಅವ್ವ ಏನ್ ಮಾಡ್ಲತ್ತಾಳ, ದಾಡಿ ಮಾಡ್ಕೊಳತ್ತಾಳ್ರಿ ಅಂದತ್ತ.
ಇದು ಉರ್ಪಾಟ್ಲಿ ಹಿಡಿತಪ್ಪ.
ಹಿಂಗೆ ಯಾರಿವ್ರು?
ಹುಚ್ಚಿಗೆ ಗಂಡ ಮನಿನೂ ಅಟ್ಟೆ, ತವ್ರ ಮನಿ ಅಟ್ಟೆ.
ಅಲ್ಲ, ಭಾಳ ತಿಳಿದು ಭಾಳ ಬಲಾಢ್ಯ ಬಲ್ಲವ್ರಂಗೆ ಮಾತಾಡ್ತೀರಿ ಅಂದ್ರೆ ಗುರೂಜಿ ನೀವು ಮೊದಲು ಕಾನೂನು ಚೌಕಟ್ಟದಾಗ ಇರ್ರಿ. ಒಂದು ತಾಸು ತನ ನಮ್ಮ ಅರವಿಂದ್ಗ ಬಿಳ್ಯಾಣಿಗಿ ಒಂದು ತಾಸು ತನ ಢಬ್ ಮಾತು 18 ಮಾತಾಡಿದ್ರಿ, ನಿಂದ್ಯಾದ ಮಾತ ಹೌದಲ್ರಿ? ನಿಂದಾಚ ಘರಿ ಘರಿ ಅಸಾವೆ ಶೇಜಾರಿ. ಹೆಂಗ ಊರ ಹಸನಿರ್ಬೇಕಾದ್ರೆ ಹಂದಿರ್ಬೇಕತ್ತ.
ಕೇಳ್ದಿ, ಅಣ್ಣಪ್ಪ ಗೌಡ್ರು ಹುಲಿಗೆ ಹೊಡಿತೀನಂದ್ರು.
ಹಾಂ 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 ನಾಯಿಗೆ ಹಂಚದ್ರತ್ ನೋಡು.
ಆಯಿಂದ ಒಂದು ಮಗ್ಗಲಿಕಿನ ಮನಿ ನಾಯಿ ಗೇಟ್ದಾಗ ಕೂತಿತ್ತು.
ಹಾಂ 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 ಹೆಂಡ್ತಿ ಕರೆದತ್ತವ, ಏ ಹೊಯ್ದ ಅಂದತ್ತ
ಆಯಿಂದ ಹೆಂಡತಿ ಕರೆದತ್ತ, ಏ ಹೊಯ್ದ ಇಲ್ಲಿ ಮಗ್ಗಲಿಕಿನ ಅವ್ರ ನಾಯಿ ಕೂತದ ಅವ್ರಿಗೆ.
ಬಾಜಾರ.
ಅದೇ ನೋಡಿ, ನಿಮಗೊಂದು ಇಲ್ಲಿ ಎಲ್ಲಾ ರೈತನ ಮಕ್ಕಳಿದ್ರಿ, ಸಾಕುದು ನಾಯಿಗೆ ಯಾರೇ ಬಂದೂಕಿಲಿ ಹೊಡಿತಾರೇನ್ರಿ ಮಗ್ಗಲಿಕಿ ನಾಯಿಗೆ?
ಹ್ಯಾಂಗಾರೆ ಸಾಲಿ ಕಲ್ತಾರತ್ತಿ.
ದಮ್ ದಮ್ ನಾ ಕೇಳ್ತ, ಈಗ ಮಗ್ಗಲಿಕಿನ ನಾಯಿಗೆ ಏಟದಾಗ ಕೂತದ, ಹೆಂಡತಿ ಕರೆದು ಹೇಳ್ತಾನವ, ನ್ಯಾಯಿ ಹಿಡಿಯತ್ ಹೇಳವ್ರಿಗತ್ ಹೇಳ್ತಾನ.
ಹಾ ಹಾ
ನೀ ನಾಯಿ ಹೊಡು ಗಣಸಿದ್ ಗೊತ್ತದ, ಹುಲಿ ಹೊಡು ಗಣಸ ನಾಯಿಗೆ ಹೊಡುದಾಗಲ್ದು ಹುಲಿಗೆ ಹೆಂಗ್ ಹೊಡಿತೆ ಅಂತೇಳಿ ಹೆಂಡತಿ
ಆ ಪುಕುಡಿ ಒಯ್ದು ಒಲ್ಯಾಗ ತುರ್ಕದಳತ್ತಕ್ಕಿ.
ಅತ್ತ. ಇದು ಮಾತ ಸತ್ಯ ಏನ್ರಿ? ಸಾಕುದು ನಾಯಿಗೆ ಏಟದಾಗಿದ್ರೆ ಬಂದೂಕಿಲಿ ಹೊಡಿತಾರೆ. ಯಾವ ಯಾವ ಈ ಭಾರತದೊಳಗೆ ಯಾವ ಒಬ್ಬನಿಗರ ಹೊಡೆದು ತೋರ್ಸೋ ಮರ. ನೌಕರಿ ಮತ್ತೊಬ್ಬರು ಗೋರ್ಮೆಂಟ್ ಪಗಾರ ಪುಕಾಡ್ ತೊಗೊಂಡಿದ್ಯ, ನಾನು ಏನು ಕಲ್ತಿದ್ದೀನಿ?
ಇವ್ರು ಪಕ್ಕ ಡಿಗ್ರಿ ಕಲ್ತ್ ನೌಕರಿ ಹಿಡ್ದಾರ ನೀ ಹ್ಯಾಂಗ?
ಇವನ ಕೈಯಾಗ ಎಟ್ಟು ಕಲ್ತಾರ ಒಬ್ಬರೇ ಮಗ ನೌಕರಿಗೆ ಹೋದ್ರ ನನಗೆ ಕೇಳ್ರಿ ನೀವು.
ಎಲ್ಲ ಎಮ್ಮಿ ಕಾಯ್ಲಕ್ಕೆ.
ಎಲ್ಲ ಎಮ್ಮೆ ಕಾಯ್ಲಕ್ಕ ಇದೂನು ಎಟ್ಟು ಅವತ್ತು ಹೇಳ, 14 ಎಮ್ಮೆ ಅವತ್ತು ನಿನ್ನೆ ಹೇಳ್ಯಾರ ಅವ್ರು.
ಹೌದು ಹೌದು ಹೌದು.
ಕೇಳ್ರಿ ಅವ್ರ ಬಾಯಲ್ಲಿ ಎಷ್ಟು ಎಮ್ಮೆ ಅವತ್ತು ಕೇಳಿ ನೀವು, 14 ಎಮ್ಮೆ ಅವನೇ ಮಾಸ್ತರ್ನ ಹೇಳ್ಯಾನ.
ಅಲ್ಲ
ಇಲ್ಲ, ಒಂದ ನಾಯಿ ಸಾಕುದು ನಾಯಿ ಗೇಟ್ದಾಗ ಕೂತದ, ಗೌಡ್ರ ಮನಿ ಹೆಗಲಿಗೆ ಬಂದೂಕದ, ನೀ ಹುಲಿ ಹೊಡಿ ಗಣಸ ಗೊತ್ತಿದ್ದಿ ಬಾ ಅಂದ್ರತ್ತ.
ಬಾ ನಾಯಿಗೆ ಹೊಡುದು ಆಗೋಲ್ಲ ಅಂದಳತ್ತ.
ಆ ನಾಯಿಗೆ ಹೊಡಿತಾರ್ರಿ, ಸಾಕುದು ನಾಯಿ ಮಗ್ಗಲಿಕಿನ ನಾಯಿ ಮನ್ಯಾಗ ಕೂತಂದ್ರ
ಕೊಳ್ಳಾಗ ಪಟ್ಟ ಹಾಕುದು ನಾಯಿಗೆ ಹೊಡೆದ್ರೆ ನಿಮ್ಮ ಕತಿ ಕೇಳಿರ ನೀವು.
ಹ್ಯಾಂಗ ಗುರು? ಇಲ್ಲ, ಮಾತಾ ಧರ್ಮದ ಹಿಡಿದಿರಿ, ಧರ್ಮದ ವಿಷಯ ಹಿಡಿದಿರಿ ನೋಡ್ರಿ.
ಹಾ
ನಿಮಗ್ ಉದಾಹರಣೆಗಳನ್ನು ಕೊಟ್ಟಾರ ಅವ್ರು.
ಮಹಾರಾಜ್ರ,
ದಮ್ಮು ನನ್ನ ಮುಗ್ಯಾನ ಮಾತಾಡು.
ಇಲ್ಲ ನಿಮ್ಮದೊಂದ್ ಜರ ನಮ್ಮದೊಂದ್ ಜರ ನಮ್ಮದು. ಯಾಕಂದ್ರ ಕೃಷ್ಣಂದ ಹೇಳ್ಯಾರ ಅವ್ರು ಮೊದಲ, ಹೌದಿಲ್ಲ?
ಹೇಳ್ರಿ ಹೇಳ್ರಿ.
ಧರ್ಮದ ಬಗ್ಗೆ ವ್ಯಾಖ್ಯಾನ ಯದಾ ಯದಾ ಈ ಧರ್ಮಸ್ಯ ಅಂದ್ರಿ ಕೃಷ್ಣ ಧರ್ಮ ಎತ್ತಿ ಹಿಡಿಲಕ್ ಬಂದಾನತ್ತಂದ್ರಿ. ನಿಮ್ಮ ಮನಸ್ಸಿಗೆ ಅವಲೋಕನ ಮಾಡ್ಕೋರಿ. ಕೃಷ್ಣ ಪರಮಾತ್ಮ ಇಡೀ ಮಹಾಭಾರತದಾಗ ಇಂಥಲ್ಲೇ ಧರ್ಮದಿಂದ ನಡೆದಾನಂತ ಹೇಳಿ ಒಂದರ ಹೇಳ್ರಿ, ಒಂದೇ ಜಾಗನಾಗ.
ಹೇಳಿಲ್ಲ, ಒಂದ್ ತಾಸು 2 ತಾಸು ಹೇಳ್ಯಾನಲ್ಲ ಈಗ
ಯಾನ್ರಿ ಅರ್ಜುನನ ಮಗ ಅಭಿಮನ್ಯು ಕುರುಕ್ಷೇತ್ರ ರಣರಂಗದೊಳಗೆ ಚಕ್ರವ್ಯೂಹ ಕೋಟಿ ಒಳಗೆ ಸಿಗ್ತಾನಂದ್ರ ಅಪ್ಪ ಅರ್ಜುನಗೆ ತೊಗೊಂಡು ಮುಂದಕ್ಕೆ ಹೋದವನ ಹೋಲಿದು ಮಗ ಅಂತ ಹೇಳಿ
ನಾನು ಕೃಷ್ಣ.
ಕೃಷ್ಣ ಇವ ಧರ್ಮ ಎತ್ತಿಡಿ ಅವ ಇವ ಕಪಟ ಸೂತ್ರಧಾರಿ ಕಪಟ ಕೃಷ್ಣ ರಣಹೇಡಿ ಕೃಷ್ಣ ಅಂದಾರ ಅವನಿಗೆ.
ಮತ್ತೀಗ ಅವಾರಿ ಹಿಂಗತ್ತಾನ, ಅವನಿಗೆ ನಿನಗೆ ಬಡ್ದಾಟ ಹತ್ತದಿನ
ನಾ ಬಿಡಂಗೆ ಇಲ್ಲ, ಒಂದು ಒಂದು ಒಂದೊಂದು ಕೇಳ್ರಿ ಕತಿ ಇವ್ರ ದಿನ.
ಮಹಾರಾಜ್ರ, ಈಗ ನಮ್ಮ ಹೆಸರು ತೋಬ್ಯಾಡ್ರಿ ನೀವು.
ಹಾ
ನಮ್ಗೆ ಯಾನು ನಿಮ್ಗೆ ಯಾನು ಅಂದಿಲ್ರಿ ಗೌಡ್ರತ್ ಕೈ ಮುಗ್ದಾರ, ನನ್ನ ಹೆಸರು ತರಬ್ಯಾಡಿಂದ.
ಅಂದ್ರೆ ನಿನ್ ಹಂತಿಲಿ ಬಂದೂಕ ಅದು ನಾಯಿಗೆ ಹೊಡುದಾಗಿಲ್ಲ ಅಂತ ಹೇಳಿ.
ಆಯ್ತು, ಇದು ಅಲ್ಲಿ ರಾಮ ಏಕಪತ್ನಿ ವ್ರತ ಅಂದ್ರು, ಹೌದಿಲ್ರಿ?
ಹಾ ಹೌದು
ಆ ಸುಗ್ರೀವ ವಾಲಿ ಅವ್ರಿಬ್ರು ಅಣ್ಣತಮ್ಮರು, ಅವ್ರವ್ರ ಜಗಳದ ಅವ್ರವ್ರು ನಡೆಸ್ಯಾರ, ಹೌದಿಲ್ರಿ?
ಹೌದು ಹೌದು ಹೌದೌದು.
ಇವಂದೇನು ಕೊಳಮಿತ್ತ ಅಲ್ಲಿ ಹೋಗಿ ಹೊಡಿಲಕ್ಕ ಧರ್ಮ ಅಂತ ಅಲ್ಲಿವ ಶ್ರೀರಾಮಚಂದ್ರ
ಯಾರು ಮತ್ ಧರ್ಮದ ವ್ಯಾಖ್ಯಾನ ಹೇಳ್ದನವ
ಯಾಕೆ ಹೊಡಿತಾನ?
ನನಗೆ ಕೇಳ್ತ್ಯಾನು?
ದಯವೇ ಧರ್ಮದ ಮೂಲ, ಮಾನವ ಧರ್ಮಕ್ಕೆ ಜಯವಾಗಲಿ. ಧರ್ಮದ ವ್ಯಾಖ್ಯಾನ ಇದು. ಯಾರರೇ ಸಾಲಿ ಕರ್ಸ್ಯಾರ, ಹೆಂಗರಿ ಮಾಸ್ತರ್ ಮಾಡ್ಯಾರ ನಿನಗ ನಾ?
ಅದೇ ಅಂದ ನಾ ನಿನಗೇನ್ ಹೇಳತ್ತಿದ, ಹುಚ್ಚಿಗೆ ಗಂಡ ಮನಿನೂ ಅಟ್ಟೆ, ತಾವ್ರ ಮನಿನೂ ಅಟ್ಟೆ ಇದ್ರೆ ಅದು ವಿಷಯ ಹಂಗ ಮಾಡ್ತಾರೆ.
ಹಾ ಹಾ ಏ ತವ್ರ ಮನೆ ಅಣ್ಣ ಮತ್ತೆ ನೆನಪಾಯ್ತು ನನಗ.
ಏನ
ಆ ಏನ ಈಗ ಅಂದ್ರೆ ನೋಡ್ರಿಲ್ಲ, ನನಗ ಆ ಸಾತಲ್ಗ ಅವ ತವ್ರ ಮನಿ ಇದ್ದಂಗತ್ತ, ಆಯ್ನ ಗಂಡ ಮನಿ ಯಾವದು ಕಲ್ಲರ ತರ್ರಿ ಒಂದು ಹೊಡ್ಕೋತೇನ.
ಎಲ್ಲ ಕಬಾಳ ಇದೆ. ಹೆಂಗಾಯ್ತಂದ್ರ ಒಬ್ಬ ಹುಲಿ ಹಿಡಿದಿದತ್ತ ಎಲ್ಲಿ ಜಾಲ್ಯಾಳದಾಗ.
ಹಾ ಹಾ ಹೌದು,
ಆ ಹುಲಿ ಹಿಡ್ಯಾಣ ಊರ್ ಚೇರ್ಮನ್ ಏನ್ ಮಾಡ್ದತ್ತ, ನಮ್ಮ ಊರಾಗ ಒಂದು ಸೂರು ಕೆಲಸ ಮಾಡ್ಯಾನ ಒಬ್ಬ ಹುಲಿ ಹಿಡ್ದಾನ ಅಂತ ಹೇಳಿ ಅವನಿಗೆ 10 ತೊಲಿದು ಒಂದು ತೋಡ್ಯ ಮಾಡಿ ಕಾಲಿಗೆ ಹಾಕದತ್ತ.
ಹುಲಿ ಹಿಡ್ದ ಅನ್ನದ ಜೀವಂತ ಹುಲಿ ತೋಡ್ಯ ಒಂದೇ ಕಾಲಿಗೆ ಗೌಡ್ರ.
ಒಂದು ತೋಡ್ಯ ಮಾಡಿ ಹಾಕದತ್ತ. ಆ ಮನಿಗೆ ಬಂದತ್ತ ತೋಡೆ ಹಾಕೊಂಡು ಮನ್ಯಾಗ ಹೆಂಡತಿ ಕೇಳಿದ್ರತ್ತ, ಯಾನ್ರಿ ನಿಮ್ ಕಾಲಿಗೆ ಯಾನ್ ಹಾಕ್ಯಾರ ಇದು?
ಹಾ ಹಿಂಗ್ ಹಿಂಗ್ ಚನ್ಗುಡ್ಲತ್ತದ ಕಾಲಾಗ.
ಅವಾಗ ಅಂದತ್ತ, ನಾ ಜಾಲ್ಯಾಳ ಊರಾಗ ಸೂರು ಕೆಲಸ ಮಾಡಿದ, ಹುಲಿ ಹಿಡಿದಿದ, ನಮ್ಮ ಊರ ಸರ್ಪಂಚ ನನಗ ತೋಡ್ಯ ಮಾಡಿ ಹಾಕ್ಯಾನ.
ಸೂರ್ ಕೆಲಸ ಮಾಡಿದ, ನಾ ಹುಲಿ ಹಿಡಿದ ಕೆಲಸ ನೋಡಿ
ಆಕಿ ಅಂದ್ರತ್ತ, ಹುಲಿ ಹಿಡಿದಿದಿ
ಹುಲಿ ಹಿಡು ಮಾರಿ ನಿಂದು.
ದಮ್ಮಿಡಿ ಅಂದ ಗಂಡಗ ತನ್ನ ಗಂಡನ ಮಾತು ಕೇಳಿ ತವ್ರ ಮನೆಗೆ ಒಂದು ಮನುಷ್ಯಾಗ ಬಿಟ್ಲತ್ತ.
ಹಾ ತಾತ್ಕಾಲ
ಈಗಿಂದೀಗ 10 ತೊಲಿವು 2 ತೋಡ್ಯ ಮಾಡ್ಕೊಂಡು ನನ್ನ ಕಾಲಿಗೆ ತವ್ರ ಮನೆ ಅವ್ರು ತಂದ್ರ ನಾ ಉಳಿತೀನು,
ನಿಮ್ಮ ಮಗಳ ಖರೆ
ಇಲ್ಲಿಗೆ ಇಲ್ಲ ಅತ್ತ ತಿಳ್ಕೊರಿ ಅಂತ ಹೇಳಿ ಅವ್ರಿಗೆ ಹೇಳಿ ಕಳ್ಸಲತ್ತಿಕ್ಕಿ ಎರಡು ತೋಡ್ಯ.
ಎರಡು ತೋಡ್ಯ. ಹಾ ಹಾ ಹಾ
ಇವಾಗ ಹೇಳ್ದ ತಾಯಿ ತಂದಿಗೆ, ನಿಮ್ಮ ಮಗಳು ಜಾಲ್ಯಾಳಿ ಕೊಟ್ರಿ, ಎರಡು ತೋಡ್ಯ ಮಾಡ್ಕೊಂಡು ತೊಗೊಂಬ ಅಂದಳ, ಇಲ್ಲಿಗೆ ತರ್ಲಿಕ್ಕಂದ್ರೆ ನಿಮ್ಮ ಮಗಳು ಅಲ್ಲಂದಾಳ.
ಹೌದು ಹೌದು,
ಅವು ಅಲ್ಲಿ ಇಲ್ಲಿ ದೇಣ್ಯ ತೆಗೆದ ಆ ಕಡೆ ಈ ಕಡೆ
ಕಬ್ಬಿನ ಉಚಲಿ ಉಚಲಿ ಹಿಡಿದು.
ಕಬ್ಬಿನ ಉಚ್ಚಲದ ಹಿಡ್ಕೊಂಡು ಎರಡು ತೋಡ್ಯ ಮಾಡ್ಕೊಂಡು ಬಂದರು.
ಹೌದು,
ತೋಡ್ಯ ಮಾಡ್ಕೊಂಡು ತಂದು ಈಕಿಗೆ ಕೊಟ್ಟರು, ಕಾಲಾಗ ಹಾಕೊಂಡ್ಲಿಕ್ಕಿ.
ಎರಡು ಕಾಲಾಗ
ಕಾಲಾಗ ಹಾಕೊಂಡು ಪಂಚಾಯತಿ ಕಟ್ಟಿಗೆ ಮಂದಿ ಕೂತಿತ್ತು, ಅಲ್ಲಿ ಹೋಗಿ ಕಟ್ಟಿ ಮ್ಯಾಗ ಕೂತು ಹಿಂಗ ಮಾಡ್ಲಕತ್ತಾಳ ಈಕಿ.
ಕಟ್ಟಿಗೆ. ಸಾವಕಾಶ ನೀವು ಬಿದ್ದಿರಿ ಸಾವಕಾಶ.
ಅವ್ರ ಮಂದಿ ಎಲ್ಲ ನೋಡಿ ಅಂದ್ರು, ಯಾನ ತಂಗಿ ಇದು ಕಾಲಿಗೆ ಯಾಟ್ ತೋಡ್ಯ?
ಯಾನ ಬೈ
ಅಯ್ಯ ನಿಮ್ಗೆ ಗೊತ್ತಿಲ್ಲೇನು,
ಯಾನವ ನಿನ್ನ ಗಂಡ
ನಿನ್ನ ಗಂಡ ನಮ್ಮ ಊರಾಗ ಹುಲಿ ಹಿಡ್ದಾನ,
ಸೂರ್ ಕೆಲಸ ಮಾಡ್ಯಾನ,
ಅದಕ್ಕ ನಮ್ಮ ಜಾಲ್ಯಾಳ ಊರು ಸರ್ಪಂಚ ಒಂದು ತೋಡ್ಯ ಮಾಡ್ಯಾನ, ಯಾಕಂದ್ರ ನನ್ನ ಊರಾಗ ಸೂರ್ ಕೆಲಸ ಮಾಡ್ಯಾನ.
ಹೌಸ್ ಹೆಚ್ಚಾಗಿ ಜಾಲ್ಯಾಳ ಊರು ರಾಜ ಹಾಕ್ಯಾನ
ಅವ ಜಾಲ್ಯಾಳ ಊರು ಹಾಕ್ಯಾರ, ಸರ್ಪಂಚರು ಹಾಕ್ಯಾರ, ಇದು ನಮಗ ಖೂನ್ ಅದ.
ಒಂದು ತೋಡ್ಯ. ಮತ್ ನೀ
ನೀ ಯಾಡ್ ಹಾಕೊಂಡಿದಿ, ನಿಂದ ಏನ್ ಅನ್ನೋದು ನಮಗ್ ಖೂನ್ ಇಲ್ಲ ಅಂದ್ರು.
ಏನ್ ಹಿಡಿದಿದಿ ಅಂತದು?
ನೀ ಏನ್ ಮಾಡಿದಿ ಅಂತ ಕೇಳೋಣ. ಅಕ್ಕಿ ಏನಂದ್ರತ್ತ, ಜಾಲ್ಯಾಳ ಊದ್ರ ಚೇರ್ಮನ್ರು ಹುಲಿ ಹಿಡ್ಯಾನ
ಹಾ ನನ್ನ ಗಂಡಗ.
ಹಾಕ್ಯಾರ ಒಂದು ತೋಡ್ಯ.
ಹಾ
ಅವಾಗ ಈಕಿ ಏನಂದ್ರತ್ತ, ಹುಲಿ ಹಿಡ್ದವನಿಗೆ ನಾ ಹಿಡ್ದಿನು, ನನಗೆ ಯಾಡ್ ಹಾಕ್ಯಾರ ಅಂದಳತ್ತಕಿ.
ಹೌದು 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 ಹೌದು.
ಯಾನಂದಳ್ರಿ?
ಹುಲಿ ಹಿಡ್ದವನಿಗೆ ನಾ ಹಿಡಿದೀನಿ.
ನಾ ಹಿಡಿದಿನ, ನನಗೆ ಅಡ್ಡ ಹಾಕೊಂಡ್ರ. ಇದಕ್ಕೆ ಜ್ಞಾನ ಬರ್ತದ್ರಿ. ಗಂಡ ಒಂದು ಮಾಡ್ಯಾನಂದ್ರ ಅದೇ ಆನಂದದೊಳಗೆ ಕಾಲು ಕಳಿಬೇಕು ಹೆಣ್ಣಿನ ಧರ್ಮದ. ಅವ ಒಂದ್ ಹಾಕೊಂಡನಂತ ಹೇಳಿ ನೀ ಅಡ್ಡ ಹಾಕೊಂಡ್ರೆ ನಿನಗೆ ಬುದ್ಧಿ ಬರ್ತದ ಹುಚ್ಚಿ ಜಗತ್ತದ? ಇಲ್ಲ. ಧರ್ಮ ಅಂದ್ರ ಏನು? ನೀವು ನಾ ಹೇಳ್ತಿ ಕೇಳ್ರಿ.
ಹೊಟ್ಟೆನೆ ತಿಳಿಸಿ ಕೊಡ್ಲಕ್ಕೆ ಬರ್ಲಿಲ್ಲ.
ಧರ್ಮ ಎಲ್ಲಾ ಮಂದಿ ಎಚ್ಚರಾಗಿರಿ. ಧರ್ಮ ಸತ್ಯವಾನ ಗಿಡ ಏರಿ ಕಟ್ಗಿ ಕಡಿಯೊಳಗ
ಹಾ ಹಾ
ಬಿದ್ದು ಸತ್ತ. ಯಮಧರ್ಮನು ಕೂಡ ಬೆನ್ನ ಹತ್ತಲಿಕ್ಕಿ ಸಾವಿತ್ರಿ.
ಹೌದಲ್ಲ
ನನ್ನ ಗಂಡನ ಜೀವ ಹೊಳ್ಳಿ ಕೊಡು ಅಂತ ಹೇಳಿ ಪತಿವರ್ತ ಧರ್ಮದಿಂದ ಎಬಸದಳು ಅಂತ ಹೇಳಿ ನೀವಂದ್ರಿ.
ಅಂದ್ರಿ ಅಲ್ಲ,
ನಾ ಕೇಳ್ತ ಇದಕ್ಕೆ ಧರ್ಮ ಅನ್ನೋದಿಲ್ಲ.
ಇನ್ನೊಬ್ಬರಿಗೆ ಜೀವದಾನ ಕೊಡು ಅಂತ ಹೇಳಿ ಬೇಡ್ತಾಳ.
ಇಲ್ಲ ನೋಡ್ರಿ, ತನ್ನ ಗಂಡನ ತನ್ನ ಧರ್ಮ ಪತ್ನಿಯಳ ತನ್ನ ಗಂಡ ಸಾಯಣ ತನ್ನ ಮುತ್ತೈದಕ್ಕಾಗಿ ತಾ ಬೇಡ್ತಾಳ.
ಹೌದು
ಇದಕ್ಕೆ ಧರ್ಮ ಅನ್ನೋದಿಲ್ಲ. ಮತ್ತ ಅಲ್ಲೇ ಮಗ್ಗಲಕ್ಕೆ ಅವ ಅಕ್ಕಿನ ಓಣ್ಯಾಗ ಎಷ್ಟೋ ಮಂದಿರ ಗಂಡ್ರು ಸತ್ತಾರಲ್ಲ, ಅಕ್ಕಿ ಅನ್ಬೇಕಾಗಿತ್ತು ನನ್ನ ಗಂಡಗೆ ನಾನು ಎಬ್ಸ್ಕೊಂಡಿನು, ಈ ಗಂಡಗನು ನಾ ಎಬ್ಸ್ಕೋಬೇಕು, ಅಕ್ಕಿಗೂ ನನ್ನ ಮುತ್ತೈದ ಕಳೀತದ. ಅನಂತದ ಭಾವ ಇಕ್ಕಿನಲ್ಲಿ ಧರ್ಮ ಇತ್ತಂದ್ರೆ ಎಲ್ಲರಿಗೆ ಸಮನಾಗಿರ್ತದ ಧರ್ಮ. ನೀವೊಬ್ಬ ನೀ ಹೇಳುದು ಹೆಂಗಾಗ್ತದ? ಒಂದು ಬಾಯಾನ ನೀರು ಬಾಯಾಗ ಬಿಟ್ಟಂಗ ಆಗ್ತದ. ಇದಕ್ಕೆ ಧರ್ಮ ಅನ್ನೋದಿಲ್ಲ. ಒಬ್ಬ ಡಾಕ್ಟರ್ ಆದ ಹುಡುಗ ಹಾಲು ಕುಡಿಸಿಳು ತಾಯಿ, ಒಮ್ಮ ಕುಡಿಸಿದ, ಅವನೇ ಮಗ ಡಾಕ್ಟರ್ ಆದ.
ಹೌದು,
ಮುಂದೆ ಡಾಕ್ಟರ್ ಆಗೋಣ ಅಕ್ಕಿ ದವಾಖಾನೆಗೆ ಬಂದಳು, ಬಿಲ್ ಭಾಳ ಆಯ್ತಂದ. ಏನು ಬಿಲ್ ತೊಳಾದ್ರೆ ಚೀಟಿ ಬರ್ದ ಕೇಸಿನ ನಿಲ್ಲಂದ.
ನಿಲ್ಲಂದತ್ತು ಬಿಲ್ಲಿ. ಒಂದು ಗ್ಲಾಸ್ ಹಾಲಿಗೆ ಬಿಲ್ ನಿಲ್ಲಂತ.
ಬರೋಬರಿ ಅದ ನಿಂದ ತಪ್ಪು, ನಿಲ್ಲಂದ. ಇದಕ್ಕೆ ಧರ್ಮ ಅನ್ನೋದಿಲ್ಲ. ನೀನು ಒಂದು ಕೊಟ್ಟಿದಿ, ಅಕ್ಕಿ ಭಾಳ ಯಾಕಲ್ ಅಕ್ಕಿನೂ ಒಂದು ನಿನ್ನ ಕೊಟ್ಟಳ. ಇದು ಧರ್ಮ ಅಲ್ಲ, ಉಪಕಾರ ಮುಟ್ಟಿಸದಂಗಿದು ಧರ್ಮ ಅಲ್ಲ.
ಉಪಕಾರ ಕಡ ಕಡ ಮುಟ್ಟಿಸ್ದಂಗಿದು.
ಇದು ಧರ್ಮ ಅಂದ್ರೆ ಹೆಂಗಿರ್ತದ? ಈಗ ಇಲ್ಲಿ ಒಂದು 500 ಜನ ಕೂತೀರಿ, ಇದ್ರಾಗ ಅಣ್ಣನೂ ಆಗ್ತಾನ, ನನಗೆ ತಮ್ಮನೂ ಆಗ್ತಾನ, ನನಗೆ ಬೀಗರು ಆಗ್ತಾರ, ಬಿಜ್ಜರನಂತ ಇರ್ತಾರ.
ಹಾ ಇರ್ತಾರ.
ಈಗ ಬೀಗನ ಇವ ಅಣ್ಣನ ಇವ ನಮ್ಮ ತಮ್ಮನ ಇವ ನಮ್ಮ ಸಂಬಂಧಿಕನ ತಿಳಿ ನೀ ತಿಳ್ಕೊಂಡಿ ಅಂದ್ರ ಅದು ಧರ್ಮವಲ್ಲ. ಇದಕ್ಕೆ ಧರ್ಮನಲ್ಲ.
ಹೌದು,
ಇದು ಎಟ್ಟು ಕಾಣಿಸ್ತಾರ ಒಂದೇ ರೂಪದಾಗ ಕಾಣಿಸ್ಬೇಕು ಅವನಿಗೆ.
ನಿನಗ
ಏನು ಇವು ಎಷ್ಟು ಮಂದಿ ಕೂತಿರ್ಲ ಒಂದೇ ರೂಪದಾಗ ಕಾಣಿಸ್ಬೇಕು. ಅಣ್ಣರೇ ಒಂದು ಕಾಣಿಸ್ಬೇಕು, ಬೀಗರರೇ ಒಂದು ಕಾಣಿಸ್ಬೇಕು, ಇಲ್ಲಿ
ಇಲ್ಲಾಂದ್ರೆ ಎಲ್ಲರೂ ಪರಮಾತ್ಮನ ಸ್ವರೂಪರೇ ಕಾಣಿಸ್ಬೇಕು.
ಸ್ವರೂಪರೇ ಕಾಣಿಸ್ಬೇಕು. ಇದಕ್ಕೆ ಧರ್ಮತನವ, ಇದಕ್ಕೆ ಧರ್ಮತನ. ಈಗ ನಾನು ಹೊಲದ ಮಗ್ಗಲಕ ನಿಂದು ಹೊಲ ಅದ, ನಿನ್ನ ಹೊಲದಾಗ ದನ ಹೊಕ್ಕವ, ಮತ್ತು ನನ್ನ ಹೊಲದಾಗು ದನ ಹೊಕ್ಕವ, ಮತ್ತು ನಿನ್ನ ಹೊಲದಾಗ ದನ ಹೊಕ್ಕು ಬೆಳಿನೇ ತಿಲ್ಲತ್ತವ, ನನ್ನ ಹೊಲದಾಗ ದನ ಹೊಕ್ಕು ಬೆಳಿನೇ ತಿಲ್ಲತ್ತವ.
ಆದಲ್ಲ. ಹಾ ಹಾ ಹೌದು
ನಾವು ಭಾವ ಎರಡು ತಿಳ್ಕೊಂಡೇವಂದ್ರೆ ಧರ್ಮ ಅಲ್ಲ. ಇದು ತಲೆಯಾಗಿಟ್ಕೋರಿ. ಇವು ಎರಡೂ ನಂದೇ ಬೆಳಿ, ಇವು ಎರಡೂ ಹೊಲ ನನ್ನೂನೇ, ನಿನ್ನಲ್ಲಿ ಭಾವ ಬತ್ರಿ, ಇದು ಧರ್ಮ.
ಹೌದು, ಏಕಭಾವ.
ಇದು ಏಕಭಾವ ಧರ್ಮ. ಪರ್ಪರ್ತಿರುವುದಿಲ್ಲ.
ನಿನಗೊಂದು ಬ್ಯಾರೆ, ನೀವೊಂದು ಬರ, ನಿನಗೊಂದು ನಮೂನ್ ಹೇಳುದು, ನಮಗೊಂದು ನಮೂನ್ ಹೇಳಿದ್ರ ಧರ್ಮ ಅನ್ನಂಗಿಲ್ಲ ಅದಕ್ಕ. ಇದು ತಲೆಯಾಗಿಟ್ಟುಕೋರಿ ನೀವು. ಸತ್ಯ ಸಾವಿತ್ರಿ ತನ್ನ ಗಂಡಗೆ ಬಸ್ಕೊಂಡ್ಲು, ತನಗೆ ಬೇಕಾಗಿ ಧರ್ಮ ಏನದು?
ಅನುಳಾದೇವಿದೊಂದು ಹೇಳಿದ್ರ ಮತ್ತ
ಅನುಲಾದೇವಿ
ಆ ಸೂರ್ಯಾಗ ಆಣಿ ಹಾಕಿ ತರ್ಬದಳತ್ ನೋಡ್ರಿ
ತನ್ನ ಗಂಡಗೆ ತಾ ಎಬಸ್ಕೊಂಡ್ಲು, ಧರ್ಮ ಏನಿದು?
ಮಹಾರಾಜ್ರ.
ಇದು ತಮ್ಮ ಮಾಡದಂತ ತಮ್ಮ ವೈಯಕ್ತಿಕ ಶಕ್ತಿ ಇದು. ಇದಕ್ಕೆ ಧರ್ಮ ಅನ್ನಂಗಿಲ್ಲ. ಧರ್ಮ ಅಂದ್ರೆ ಒಂದೇ ವಿಷಯದೊಳಗೆ ಅದರ ಫೇಲ್ ಇರಂಗಿಲ್ಲ. ಅದು ಸದಾ ಎಲ್ಲಾರಿಗೂ ಕೂಡಿಸಿ ಒಂದಿರ್ತದದು. ಭೇದ ಮಾಡುವುದಕ್ಕೆ ಧರ್ಮ ಅನ್ನಂಗಿಲ್ಲ. ನಮ್ಮಲ್ಲಿ ಶಾಸ್ತ್ರ ಹಿಂಗದ. ಸಿದ್ದೇಶ್ವರ ಅಪ್ಪ ಅವರು 100 ಮಂದಿ ಏಕಕಾಲಕ್ಕೆ ಅವನ ಕಡೆ ಹೋದ್ರೆ ಒಂದು ಮಾತು ಮಾತಾಡಿದ್ರೆ ಎಲ್ಲರಿಗ ಆ ಮಾತು ಒಂದೇ ಮಾತದಾಗ ಎಲ್ಲರಿಗೂ ಬಂದಿರ್ಬೇಕು.
ಸಂಬಂಧ ಪಡಿತಿತ್ತು ಮಾತ.
ಇದಕ್ಕೆ ಧರ್ಮ ತಾರ. ನಿನಗೊಂದು ಬಾರೋ, ನೀ ML ಇದ್ದಿ ಬಾರೋ, ನೀ ಚೇರ್ಮನ್ ಇದ್ದಿ ಬಾರೋ, ನೀ TP member ಇದ್ದಿ ಬಾತ್, ಹಿಂಗೆ ಎಂದರೆ ಜನ್ಮದಾಗ ಕರ್ದಾರೇನವ್ರು?
ಇಲ್ಲ
ಎಂದರೆ ಕರ್ದಾರೇನು? ಇಲ್ಲ. ಅವರು ಕಣ್ಣಿನಲ್ಲಿ ಒಂದೇ ಕಾಣಿಸ್ಬೇಕು. ನಿನಗೊಂದು ಬ್ಯಾರೆ ನನಗೊಂದು ಬ್ಯಾರೆ ಕಾಣಿಸ್ತಿತ್ತಂದ್ರೆ ಅದಕ್ಕೆ ಧರ್ಮ ಅನ್ನೋದಿಲ್ಲ. ಇದು ತಲೆಯಾಗಿಟ್ಕೋರಿ. ಅವ ಆಕಿ ಹಾಲು ಕೊಡೋಣ ನಿಲ್ಲಂದ, ಮತ್ತೊಂದು ಎಷ್ಟೋ ಮಂದಿ ತಾಯಿಗಳಿದ್ರಲ್ಲ,
ಇದ್ರಲ್ಲ
ಮತ್ತೆ ಎಷ್ಟೋ ಮಂದಿ ತಾಯಿಗಳಿದ್ರ ಅವ್ರದ್ದು ನಿಲ್ಲ ಅನ್ಬೇಕಾಗಿತ್ತು.
ಅಲ್ಲಿ ಬಿಲ್ ಹೇಳ್ತಾರ ಅಲ್ಲಿ.
ಇದು ಅಲ್ಲಿ ಬಿಲ್ಲತನ, ಇಲ್ಲಿ ನಿಲ್ಲತನೇನು? ಏನಿದ್ರು ಅರ್ಥ?
ಇಲ್ಲ ನೋಡ್ರಿ ಮಾತು ಹೆಂಗದ. ಆ ಸೂರ್ಯಾಗ ಆಣಿ ಹಾಕಿ ಸೂರ್ಯಾಗ ತರ್ಬಣ ಅದು ಧರ್ಮ ಅಂದ್ರಿ. ಠೀಕದ ನಿಮ್ಮಂತೆನೆ ತಿಳುನು. ಅನುಳಾದೇವಿ ಸೂರ್ಯಾಗ ಆಣಿ ಹಾಕಿ ತರಬದಳು, ಇದು ಧರ್ಮ. ಹ್ಯಾಂಗ ಅನುಳಾದೇವಿ ತರ್ಬ್ಯಾಳ ನೋಡು, ಹಂಗೆ ರಾವಣ 33 ಕೋಟಿ ದೇವತೆಗಳಿಗೆ ತನ್ನ ಬಂಧನದೊಳಗಿಟ್ಟುಕೊಂಡು ನವಗ್ರಹಗಳಿಗೆ ಕಾಲಾಗ ಪ್ಯಾಟುಣಿಗೆ ಮಾಡಿಕೊಂಡು ಮನೆಯೊಳಗೆ ಒಂದು ಕಂಬಿಗೆ ಸೂರ್ಯಾಗ ಒಂದು ಕಂಬಿಗೆ ಚಂದ್ರಗ ಎಷ್ಟೋ ದಿನ ಕಟ್ಟ್ಯಾನ.
ಇದಕ್ಕೆ ಏನತ್ತೀರಿ ನೀವು?
ಅಂದಿದ್ದು ಧರ್ಮ ರಾವಣ ಕಟ್ಟುದು.
ಇದು ಧರ್ಮ ಏನಿದು?
ಆ ಸೂರ್ಯಾಗ ತರಬ್ರ ಧರ್ಮೇ ಇದು.